ಗುನ್ನ ಗುನ್ನ ಮಾಮಿಡಿ.
Hello guys, welcome back to my another video. So time ಬಂದುಬಿಟ್ಟು ಐದು ಮೂವತ್ತು ಗುರು. ಹಿಂಗೆ ನಿದ್ದೆ ಬರ್ತಿದ್ದಿಲ್ಲ, ಎದ್ದಿದ್ದೀನಿ ಬೇಗ. ಫ್ರೆಂಡ್ಸಿಗೆ ಕಾಲ್ ಮಾಡಿದ್ದೀನಿ, ಕಾಲ್ ಮಾಡಿದಾಗ ಕಾಲ್ ಎತ್ತಲಿಲ್ಲ. ಮೆಸೇಜ್ ಮಾಡಿದ್ದೀನಿ, ಮಗ ಟೀ ಕಾಫಿ ಕುಡ್ಕೊಂಡು ಬರೋಣ ಬಾ ಅಂತೇಳಿ. ಸೊ ಅವರು ರೆಡಿ ಆಗಿದ್ದಾರೆ. ಈಗ ನಾನು ಫಸ್ಟ್ ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿ ಅವ್ರನ್ನ ಪಿಕಪ್ ಮಾಡ್ಕೋಬೇಕು. ಕಾಲ್ ಮಾಡಿದ್ದೀನಿ, ಕೆಳಗೆ ಬರ್ತೀನಿ ಅಂದಿದ್ದಾನೆ. ಸೊ ಅವ್ರ ಮನೆ ಹತ್ರ ಬಂದಿದ್ದೀನಿ ಗುರು, ಇನ್ನೂ ಕೆಳಗೆ ಬಂದಿಲ್ಲ. ಅದಕ್ಕೆ ಇನ್ನೊಂದು ಸತ ಫೋನ್ ಮಾಡ್ತಿದ್ದೀನಿ ಅವನಿಗೆ. ಇವನು ಫೋನ್ ಪಿಕ್ ಮಾಡಲ್ಲ ಅಂತ ನನಗೆ ಗೊತ್ತು ಗುರು, ಅದಕ್ಕೆ ಆಲ್ರೆಡಿ ಹೇಳಿದ್ದೆ ಕೆಳಗೆ ಬಾ ಅಂತೇಳಿ, ಬಂದಿಲ್ಲ. ಸೊ ಹಂಗೆ ಹಿಂಗೆ ಮಾಡಿ ಹತ್ತು ಹದಿನೈದು ನಿಮಿಷ ಆಗಿದ್ದೆ, ಬಂದ. ಸೊ ಬಂದಿದ್ದ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋದ್ವಿ. ಇನ್ನೊಬ್ಬ ಫ್ರೆಂಡು ಜಾಯ್ನ್ ಆದ. ಹೋಗ್ತಾ ಹೋಗ್ತಾ ನಮ್ಮ ಕಾನ್ ಇದ್ಬಿಟ್ಟು ನಂಗೆ ಸೈಡ್ ಹಾಕಿ, ಗಾಡಿ ಸೈಡ್ ಹಾಕಿ ಸೈಡ್ ಹಾಕಂದ.
ನಮ್ಮನ್ ಗಾಡಿ ಸ್ವಿಚ್ ಸ್ವಿಚ್ ಆಗ್ತಿದಾನ.
ಯಾಕೆಲ್ಲ ಅಂದರೆ ಇಲ್ಲ ನಿನ್ನ ಸೈಡ್ ಹಾಕಂತ ಹೇಳ್ದ. ಸೊ ಅವ್ನು ನನ್ನ ಗಾಡಿಯಿಂದ ಹಿಡಿದು ನಮ್ಮ ರಾಜನ ಗಾಡಿನಲ್ಲಿ ಹತ್ತಿದನ್ ಗುರು.
ಹಾ ಚಲ್ क्या शादी जा रहे जैसा है बा, टी कॉफी पीने शादी जा रहे जैसा है, फुल ग्रैंड से रेडी हो गए टी कॉफी।
ಹಂಗೆ ಅಬ್ಸರ್ವ್ ಮಾಡಿದ್ರೆ ಇವ್ರು ಮದ್ವೆಗೆ ಹೋಗೋ ಥರ ರೆಡಿಯಾಗಿ ಬಂದಿದ್ದಾರೆ ಗುರು. ಎಲ್ಲ ಹತ್ತರ್ ಗಿತ್ತರ್ ಹೊಡ್ಕೊಂಡು ಫುಲ್ಲು ದಾಮ್ ಧೂಮಾಗಿ ಬಂದಿದ್ದಾರೆ. ಸೊ ಹಂಗೆ ಮುಂದೆ ಬರ್ತಾ ಬರ್ತಾ ಕೇಳಿದೆ, ಇವ್ನ ಪ್ಲಾನ್ ಹೇಳ್ಬಿಟ್ಟಿದ್ರೆ ಇವ್ರಿಗೆ ಸೂಟ್ ಬೂಟ್ ಹಾಕೊಂಡು ಬರೋರು. ಹಂಗೆ ಹಿಂಗೆ ಬ ಮಾಡ್ತಾ ಮಾಡ್ತಾ ನಾವು ಮೋತಿ ಸರ್ಕಲ್ಗೆ ಬಂದ್ಬಿಟ್ವಿ. ಸೊ ಮೋತಿ ಬ್ರಿಡ್ಜಿಂದ ನಮ್ಮ ವ್ಯೂ ಮಾತ್ರ ಸಖತ್ತಾಗಿದೆ. ನಮ್ಮ Ballari ಗುಡ್ಡ ಆಗಿರ್ಬೋದು, ಮುಂದೆ ವೆದರ್ ಕ್ಲೌಡ್ಸ್ ಎಲ್ಲ ಸೂಪರ್ ಸಖತ್ತಾಗಿ ಕಾಣ್ತಿದೆ. ಸೊ ಹಂಗೆ ಹಿಂಗೆ ಮಾಡ್ತಾ ನಾವು ಮೋತಿ ಬ್ರಿಡ್ಜ್ ಇಳಿತಿದ್ವಿ. ಈ ಬ್ರಿಡ್ಜ್ ಹತ್ರ ಯಾರೇ ಆಗಲಿ ಬರ್ಬೇಕಾದಾಗ ಹುಷಾರಾಗಿ ಬನ್ನಿ. ಆಲ್ಮೋಸ್ಟ್ ಅಲ್ಲಿ ಮಂತಲ್ಲಿ ಎರಡು ಆಕ್ಸಿಡೆಂಟ್ಸ್ ಆಗಿದೆ, ಸ್ಪಾಟ್ ಡೆತ್ ಆಗಿದ್ದಾರೆ. ಸೊ ಹಂಗೆ ನಾವು ಬರ್ತಾ ಬರ್ತಾ ಬಂಡೇಟಿ ಸರ್ಕಲ್ ಕ್ರಾಸ್ ಬಂದ್ವಿ. ಬಂದಿದ್ದೆ ಇನ್ನೊಂದು ಫ್ರೆಂಡ್ನ ಆ್ಯಡ್ ಮಾಡ್ಕೊಂಡ್ವಿ. ಈಗ ಟೋಟಲ್ ಫೋರ್ ಮೆಂಬರ್ಸ್ ನಾವು ತುಮ್ಟಿ ಹಿಲ್ಸ್ ಕಡೆಗೆ ಹೋಗ್ತಿದ್ವಿ. ಇಲ್ಲಿಂದ ನಿಮಗೆ ತುಮ್ಟಿ ಹಿಲ್ಸ್ ವ್ಯೂಸ್ ಎಲ್ಲ ಸಿಗುತ್ತೆ. ಸೊ ತುಮ್ಟಿ ಹಿಲ್ಸ್ ರೋಡ್ನು ಸಖತ್ತಾಗಿದೆ ಗುರು. ಮೊದಲ ಥರ ಕಚ್ಚಾ ರೋಡ್ ಇಲ್ಲ, ಸ್ವಲ್ಪ ರೋಡ್ ಪರವಾಗಿಲ್ಲ, ಹೊಸ ರೋಡ್ನು ಹಾಕಿದ್ದಾರೆ ಅಂತ ಇಂಥ ಮಾತಾಡ್ಕೊಂತ ನಾವು ತುಮ್ಟಿ ಹಿಲ್ಸ್ ಕಡೆಗೆ ಬಂದ್ವಿ. ಇಲ್ಲಿ ಸೈಡ್ ಹಾಕಿದ್ದೀವಿ ಗಾಡಿ, ಸ್ನ್ಯಾಕ್ಸ್ ತೊಗೊಂಡ್ವಿ. ಇಲ್ಲಿ ಸ್ವಲ್ಪ ರೋಡ್ ಪ್ರಾಬ್ಲಮ್ ಇದೆ, ರೋಡ್ ಕಚ್ಚಾ ರೋಡ್ ಇದೆ. ಇಲ್ಲಿ ಬಿಟ್ಟರೆ ನಮ್ಮ ಮುಂದೆ ರೋಡೆಲ್ಲ ಸಖತ್ತಾಗಿದೆ.
Remember the days we were young, wild and free, basic getting sprung. We
Tumpti ಹಿಲ್ಸ್ಗೆ ಹೋಗ್ಬೇಕಾದಾಗ ನಿಮ್ಗೆ ಎರಡು ರೋಡ್ ಬರುತ್ತೆ, ಒಂದು ತಾರ್ ರೋಡು, ಒಂದು C C road, cement road ಬರುತ್ತೆ. ಆ ರೋಡಿಂದ ಹೋದರೆ ನೀವು ಊರೊಳಗಡೆಯಿಂದ ಹೋಗಿ ಬರಬೇಕಾಗುತ್ತೆ. ಸೊ ಹೊಸ ರೋಡ್ ಆಗಿದೆ ಗುರು, ರೋಡ್ ಮಾತ್ರ ಸಖತ್ತಾಗಿದೆ, C C road, cement road. So ಈ ರೋಡಿಗೆ ಬಂದರೆ ನೀವು ಡೈರೆಕ್ಟ್ Tumti Tumti hills route ಸಿಗುತ್ತೆ. ನಮ್ಮ ಹುಡುಗರು ಮತ್ತೆ ಸ್ನ್ಯಾಕ್ಸ್ ಬೇಕಂದರು, ಅದಕ್ಕೆ ಸೈಡ್ ಹಾಕಿದ್ದೀನಿ ಗಾಡಿ. ಅಂತೂ ಇಂತೂ ಸ್ನ್ಯಾಕ್ಸ್ ತೊಗೊಂಡು ನಾವು ತುಮ್ಟಿ ಹಿಲ್ಸ್ ಎಂಟ್ರೆನ್ಸ್ಗೆ ಬಂದಿದ್ದೀವಿ. ಸೊ ನಮ್ಮ ಹುಡುಗರು ಇಲ್ಲಿ ಮುಂದೆ ಡ್ರೋನ್ ಶಾಟ್ ಡ್ರೋನ್ ಶಾಟ್ ಅಂದರೆ ಡ್ರೋನ್ ಶಾಟ್ ತೊಗೊಂಡಿವಿ. ಸಖತ್ತಾಗಿದ್ದಾವೆ ಡ್ರೋನ್ ಶಾಟ್ಸು, ನೋಡ್ಬೋದು ನೀವು ಈ ವಿಡಿಯೋದಲ್ಲಿ. ಅಂತೂ ಇಂತೂ ಮಾಡಿ ನಾನು ಬೇಗ ಬಂದುಬಿಟ್ಟೆ, ಹುಡುಗರು ನಿಂದೆ ಬಿಟ್ಟು. ಬರ್ತಿದ್ದಾರೆ ಅಂದ್ಕೊಂಡೆ, ಐದು ಹತ್ತು ನಿಮಿಷ ವೇಟ್ ಮಾಡಿದೆ, ಅಲ್ಲಿ ಬರಲಿಲ್ಲ.
to me. Summer love, didn't care that we weren't meant To be. You were mine, I was yours. Take me back.
ಲಾಸ್ಟಿಗೆ ಫೈನಲಿ ಬಂದರು ಹಂಗ ಹಿಂಗ ಮಾಡಿ. ಗುರು, ನಮ್ಮ ಹುಡುಗರು ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದಾರೆ. ಸೊ ಇವ್ರನ್ನ ಪ್ಲಾನ್ ಹಾಕಿದ್ದು ನಾನು ಗುರು, ಬಟ್ ಇವರು ಬಂದ್ಬಿಟ್ಟು ಇಲ್ಲಿ ಇನ್ನೊಂದು ಹೊಸ ಪ್ಲಾನ್ ಹಾಕ್ತಿದ್ದಾರೆ, ಏನಂತೇಳಿ ಗೊತ್ತಿಲ್ಲ. ನಮ್ಮನ್ನು ನೋಡಿದ್ರೆ ಫುಲ್ ಡ್ಯಾನ್ಸ್ ಅಂದರೆ ಡ್ಯಾನ್ಸ್, ಫುಲ್ ಜೋಶಲ್ಲಿದ್ದಾನೆ. ತುಮಟಿ ಹಿಲ್ಸ್ ಬಂತು, ತುಮಟಿ ಹಿಲ್ಸ್ ಬಂತು ಅಂತೇಳಿ. ಗೈಸ್, ಇವತ್ತು ತುಮಟಿ ಹಿಲ್ಸ್ ಬಂದಿದ್ವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತು ತುಮಟಿ ಹಿಲ್ಸ್ ಬಂದ್ವಿ. ನಾವು ಪ್ಲಾನ್ ಮಾಡಿರಲಿಲ್ಲ, ಆದ್ರೂ ಜೊತೆಗೆ ಎಲ್ಗೋ ಹೋಗ್ತು ಗೊತ್ತಿಲ್ಲ, ಬಟ್ ನನ್ನ ಬ್ಯಾಗಲ್ಲಿ ಯಾವಾಗಲೂ ಡ್ರೋನು ಕ್ಯಾಮ್ರಾ ಎಲ್ಲ ಬಿದ್ದಿರುತ್ತೆ. ಹಂಗೆ ಬಂದ್ವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಡ್ರೋನ್ ಶಾಟ್ಸ್ನು ತೆಗ್ದಿದ್ದೀನಿ. ಈ ವಿಡಿಯೋ ಕೊನೆ ತನಕ ನೋಡಿ, ಡ್ರೋನ್ ಶಾಟ್ಸ್ ಸಖತ್ತಾಗಿ ಬಂದಿದ್ದಾವೆ. ಪ್ಲಸ್ ನಿಮಗೆ ಮಾರ್ನಿಂಗ್ ವ್ಯೂ ಯಾವ ಥರ ಇರುತ್ತೆ ಅಂತೇಳಿ ತುಮಟಿ ತೋರಿಸಿದ್ದೀನಿ. ಇನ್ನು ನೀವು ಕಾಮೆಂಟ್ ಮಾಡಿ ಇದನ್ನು ಫುಲ್ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳಿದ್ರೆ ಖಂಡಿತವಾಗಿ ನಾನು ಇದನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ತುಮಟಿ ಹಿಲ್ಸ್ನ ನಾವು ಒಂದು thirty percent or forty percent ಮಾತ್ರನೇ ನಾವು ಕವರ್ ಮಾಡಿರೋದು ಈ ವಿಡಿಯೋದಲ್ಲಿ. ಈ ವಿಡಿಯೋ ಫುಲ್ ನೋಡಿಬಿಟ್ಟು ಲಾಸ್ಟ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you so much.
ಈತ ಹೇಳಿದ್ದೆಲ್ಲ ನೀವು ಮಾಡಿಲ್ಲ ಅಂತಂದ್ರೆ ನೆಕ್ಸ್ಟ್ ಟೈಮ್ ನಮ್ಗೆ ಹೋಗಕ್ಕೆ ಕಾಸಿಲ್ಲ.
ಗುರು, ರೋಡ್ ಮಾತ್ರ ಫುಲ್ ಆಫ್ ರೋಡ್, ಕಚ್ಚಾ ರೋಡ್ ಇದೆ. ಇಲ್ಲಿ ನೀವು ಬೈಕಲ್ಲಿ ಬಂದರೆ ಬೈಕ್ ಸ್ಕೂಟಿ ಓಕೆ, ಬಟ್ ನೀವು ಕಾರ್ಗಳು ತೊಗೊಂಡು ಬರ್ತಿದ್ದೀರ ಅಂದರೆ ಸ್ವಲ್ಪ ನೋಡ್ಕೊಂಡು ತೊಗೊಂಡು ಬನ್ನಿ. ಇಲ್ಲಿ ಆಫ್ ರೋಡ್ ಕಾರ್ಸ್ ಆದರೆ ನಿಮಗೆ ಕೆಲ್ಸಕ್ಕೆ ಬರ್ತವೆ. ಸೊ ಈ ಮಳೆ ಇಲ್ಲ, ಅದಕ್ಕೆ ಚೆನ್ನಾಗಿದೆ ರೂಟು, ಬೈಕರ್ಸ್ಗೂ ಯಾವುದೇ ತೊಂದರೆ ಇಲ್ಲ. ಸೊ ಮಳೆ ಬಂದರೆ ಈ ರೂಟ್ ಎಲ್ಲ ಫುಲ್ಲು ಕೆಸರು ಕೆಸರು ಇರುತ್ತೆ, ಗಾಡಿ ಸ್ಕಿಪ್ ಆಗೋದು, ಸ್ಕಿಡ್ ಆಗೋದೆಲ್ಲ ಚಾನ್ಸಸ್ ಇರುತ್ತೆ. ಸ್ವಲ್ಪ ಹುಷಾರಾಗಿ ಬನ್ನಿ ಅಷ್ಟೇ. ಮೇಲೆ ಸ್ವಲ್ಪ ಹೈಟ್ವರೆಗೆ ಬರೋವರೆಗೆ ರೂಟ್ ಚೆನ್ನಾಗಿಲ್ಲ, ಅಲ್ಲಿಂದ ಮತ್ತೆ ರೋಡ್ ಒಂಥರ ಒಂದು ರೇಂಜಲ್ಲಿದೆ ಗುರು. ಅಂತೂ ಇಂತೂ ಮೇಲೆ ಬಂದ್ವಿ ಗುರು. ಮೇಲೆ ಬಂದರೆ ಇಲ್ಲೆಲ್ಲ ಕಚ್ಚಾ ರೋಡು, ಸೊ ಬೈಕೆಲ್ಲ ಸ್ಕಿಡ್ ಆಗ್ತಿದೆ. ನಮ್ಮವರು ಇಬ್ಬರು ಸ್ಕೂಟಿನಲ್ಲಿ ಪರ್ಫೆಕ್ಟಾಗಿ ಹೋಗ್ತಿದ್ದಾರೆ, ನನ್ನ ಗಾಡಿ ಮಾತ್ರ ಹಿಂದೆ ವೀಲ್ ಸ್ಲಿಪ್ ಆಗ್ತಿದೆ. ಸೊ ಅಂತೂ ಇಂತೂ ಮಾಡ್ತಾ ಈ ಆಫ್ ರೋಡ್ನ ಅಡ್ವೆಂಚರ್ನು ಕಂಪ್ಲೀಟ್ ಮಾಡ್ಕೊಂಡ್ವಿ. ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ ಗುರು. ಮುಂದೆ ಡ್ರೋನ್ ಶಾಟ್ಸ್ ನೋಡ್ರಿ ನೀವು, ಡ್ರೋನ್ ಶಾಟ್ಸ್ ಸಖತ್ತಾಗಿ ಬಂದಿದ್ದಾವೆ. ಫುಲ್ ಎಲ್ಲಿ ನೋಡಿದ್ರು ಗ್ರೀನ್ರಿ. ಡ್ರೋನಲ್ಲಿ ಮಾತ್ರ ಡ್ರೋನ್ ವ್ಯೂಸು ಬೈ ಹೇಳಲಿಕ್ಕೆ ಮಾತುಗಳೇ ಇಲ್ಲ.
ಗುರು, ಫೈನಲಿ ನಾವು ರೀಚ್ ಆದ್ವಿ ಫಸ್ಟ್ ವ್ಯೂ ಪಾಯಿಂಟ್ಗೆ. ನಮ್ಮವ್ರು ಇಲ್ಲಿ ಆಗಲೇ ಡ್ರೋನ್ ತೆಗೆದು ರೆಡಿಯಾಗಿ ನಿಂತ್ಕೊಂಡಿದ್ದಾರೆ ಡ್ರೋನ್ ತೆಗೆದು. ಸೊ ಎಲ್ಲರೂ ಇಲ್ಲಿಂದ ರಿಟರ್ನ್ ಹೋಗ್ಬಿಡ್ತಾರ. ಇನ್ನು ಮುಂದೆ ಹೋಗೋಣ ನಾವು. ನಮ್ಮವನು ನಾಚಿಕೆ ಪಡ್ತಿದ್ದಾನೆ, ಕ್ಯಾಮ್ರಾದಲ್ಲಿ ಫೇಸ್ ತೋರಿಸ್ತಿಲ್ಲ. ಇವನು ಬಂದ್ಬಿಟ್ಟು ಖಾನ್ ಅಂತೇಳಿ, ಅವನು ಬಾಲು, ಇವನು ರಾಜ ಅಂತೇಳಿ. ಗುರು, ಜಾಸ್ತಿ ಮಾತು ಬೇಡ, ಡ್ರೋನ್ ಆಡ್ಸೋಣ, ಆಡಿಸಿ ಒಳ್ಳೊಳ್ಳೆ ಶಾರ್ಟ್ಸ್ ತಗೊಳ್ಳೋಣ. ಸೊ ತಲೆನೋವು ಬೇಡ ಜಾಸ್ತಿ.
In the soft glow of a starlit night, a tale of love begins to take flight. Whispers in the wind, a gentle start. Our love story's about to impart. She walked into my life like a summer breeze, with eyes that held the
ಹೇಳಿ.
Shoot ಮಾಡ್ತಾ ಇರ್ತೀನಿ.
secrets of the sea.
Shoot ಯಾರು ಶೂಟ್ ಮಾಡ್ತಾನೆ ಗೊತ್ತಿಲ್ಲ.
ನಿಮ್ದ ಹಸ್ತ ಕ್ರಾಕ್ ಮೇಡಮ್ ಬಾಂಬ್ಲ ಮೋಹಿನಿ ಸುಕು ಲೋಪ.
ನಿಮ್ದ ಹಸ್ತ ಕ್ರಾಕ್ ಮೇಡಮ್ ಬಾಬಾ ಮೋಹಿನಿ ಸುಕು ಲೋಪ.
And me, I reached out my hand, she took it with
గున్న గున్న మామిడి పిల్ల గున్న మామిడి తోటకి.
ಬರೀ ಇಂಥದೆಯಾ?
We'll be living this love story carefree. There were storms that tried to tear us apart, but our love was a shield, a steadfast heart. We held on tight through the rain and snow. Our bond grew stronger as time did flow. We danced in the moonlight, feet light as air, our laughter echoing through the empty square. In her eyes, I saw a future so bright, a world where our love would shine day and night. We built a home with memories so dear, a place where our love would always appear. The walls were made of trust and hope. Our love was the foundation, never to mope. Some
ಅಷ್ಟೇ.